Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಗಾಂಗೈ ಪೂರ್ವ ಪ್ರಾಥಮಿಕ ಕಾನ್ವೆಂಟ್ ಶಾಲೆ, ಅಂಕ್ಲಿ ರೋಡ್, ಸಂಕೇಶ್ವರ್. ಇಲ್ಲಿ ಇವತ್ತು ಮೂವತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಾಲಾ ಮಕ್ಕಳಿಗೆ ವೇಷಭೂಷಣ ಫ್ಯಾನ್ಸಿ ಡ್ರೆಸ್ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಅನೇಕ ಶಾಲಾ ಮಕ್ಕಳು ಈ ಸ್ಪರ್ಧೆಯಲ್ಲಿ ಸಕ್ರಿಯವಾಗಿ ಭಾಗಿಯಾಗಿದ್ದರು. ತರತರಹದ ಅಂದ ಚಂದವಾಗಿ ವೇಷಭೂಷಣ ಹಾಕಿಕೊಂಡು ಈ ವೇಷಭೂಷಣ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದರು. ಉಪಸ್ಥಿತಿ ಗೋವಿಂದ್ ಗೋಪಾಲ್ ಗುರವ್ ಪ್ರಾಂಶುಪಾಲರು, ಅದೇ ರೀತಿ ಶಿಕ್ಷಕ ವೃಂದದವರು ಗೀತಾ ರತ್ನಪಾಲ್ ಗುರವ್, ಗೀತಾ ನಾಯ್ಕ್, ಪೂಜಾ ಹಿಡದುಗ್ಗಿ, ಲಕ್ಷ್ಮೀ ಹಳಜೋಳೆ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದರು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಗಾಂಗೈ ಪೂರ್ವ ಪ್ರಾಥಮಿಕ ಕಾನ್ವೆಂಟ್ ಶಾಲೆ ಮಕ್ಕಳಿಗೆ ಗುಣಮಟ್ಟದ ಮತ್ತು ಉತ್ತಮವಾದಂಥ ಶಿಕ್ಷಣ ನೀಡುತ್ತಾ ಇದೆ. ಗಾಂಗೈ ಪೂರ್ವ ಪ್ರಾಥಮಿಕ ಕಾನ್ವೆಂಟ್ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅತಿ ಉತ್ಸುಕತೆಯಿಂದ ಈ ಫ್ಯಾನ್ಸಿ ಡ್ರೆಸ್ನಲ್ಲಿ ಭಾಗಿಯಾಗಿದ್ದರು. TEJ PRABHU NEWS, Sankeshwar.
ನನ್ನ ಹೆಸರು ಚೇತನಾ ಚಂದ್ರಶೇಖರ್ ಗೌಡ. ನನ್ನ ಹೆಸರು ಚೇತನಾ ಚಂದ್ರಶೇಖರ್ ಗೌಡ. ನಾನು ನೀರಿನ ಪಾತ್ರ ಆಗಿದ್ದೇನೆ. ನೀರು ಉಳಿಸಿ, ಜೀವ ಉಳಿಸಿ. ನೀರಿದ್ದರೆ ನಾಳೆ ಇದೆ. Thank you.
ನನ್ನ ಹೆಸರು ವೈಷ್ಣವಿ ದೀಪಕ್ ಕಂಬ್ಳಿ. ನಾನು ಯು ಕೆ ಜಿ ಕ್ಲಾಸ್ ಓದುತ್ತಿದ್ದೇನೆ. ನಾನು ಇವತ್ತು ಬೆಕ್ಕ ಆಗಿದ್ದೇನೆ. ನಾನು ದಿನ ಹಾಲು ಕುಡಿಯುತ್ತಿದ್ದೇನೆ. ದಿನ ಹಾಲು ಕುಡಿಯುತ್ತಿದ್ದೇನೆ, ಚಪಾತಿ ತಿನ್ನುತ್ತಿದ್ದೇನೆ, ಅನ್ನವನ್ನು ಉಣ್ಣುತ್ತಿದ್ದೇನೆ. ನನ್ನ ಇಷ್ಟವಾದ ಪ್ರಾಣಿ ಇಲಿ. ಎಲ್ಲರಿಗೂ ಧನ್ಯವಾದಗಳು.
Very good.
ನನ್ನ ಹೆಸರು ಸಾಕ್ಷಿ ಅಗ್ನಿ.
ಫಲನಾಗಿದ್ದೇನೆ.
ನಾನು ಪೈನಾಪಲ್ ಆಗಿದ್ದೇನೆ.
ಹ್ಮ್.
ಶ್ರೇಯ ಶಿವಕುಮಾರ್ ಭೋಸಲೆ. ನಾನು ಆಗಿದ್ದೇನೆ ಆ್ಯಪಲ್.
ಹಾಂ.
ನನ್ನ ಹೆಸರು ಆ್ಯಪಲ್. ನನ್ನ ಹೆಸರು ದಿಶಾ ಸುತಾರ್ ಆ್ಯಪಲ್. ನನ್ನ
ಪೆರ್ಲ್ಯಾ.
ನಮಸ್ಕಾರಗಳು ಎಲ್ಲರಿಗೂ. ನನ್ನ ಹೆಸರು ಶ್ರೀನಿಧಿ ವಿಜಯಕುಮಾರ್ ಹಿರೇಮಠ್. ನಾನು
ಮಾವಿನ ಹಣ್ಣು.
ಮಾವಿನ ಹಣ್ಣು ಆಗಿದ್ದೇನೆ. ತಿನ್ನಲು ರುಚಿಯಾಗಿರುತ್ತದೆ.
ಹ್ಮ್. ಧನ್ಯವಾದ ಧನ್ಯವಾದಗಳು.
ಧನ್ಯವಾದಗಳು.
ಹಾಂ, ಫೋರ್. ಹಾಂ.
ನನ್ನ ಹೆಸರು ಶಿವಾನಿ ಪಾಟೀಲ್. ನಾನು ಕಮಲದ ಹೂವು ಆಗಿದ್ದೇನೆ.
ಹಾಂ,
ನನ್ನ ಹೆಸರು ಶ್ರೇಯಸ್ ಭೋಸ್ಲೆ. ಮಾವಿನ ಹಣ್ಣು. ನನ್ನ ಹೆಸರು ದೀಪಾ ಚಿಕ್ಕಮೂರ್ತ. ನಾನು ಯು ಕೆ ಜಿ ಓದುತ್ತೇನೆ. ಇಂದು ಹುಲಿ ಬಗ್ಗೆ ಮಾತಾಡ್ತೇನೆ ಓದುತ್ತೇನೆ. ಇಂದು ಹುಲಿ ಬಗ್ಗೆ ಮಾತಾಡಿದ್ದೇನೆ. ಧನ್ಯವಾದ. ನನ್ನ ಹೆಸರು ಸಾನ್ವಿ ರಾಜಕೋಟ್. ನಾನು ಆಪಲ್ ಆಗಿದ್ದೇನೆ. ಮತ್ತೆ ರುಚಿಕರವಾದ ತಿಂದು ಗಟ್ಟಿಯಾಗಿ ಆರಾಮಾಗಿರಿ. Thank you.
Start.
ನನ್ನ ಹೆಸರು ರಿದ್ದಿ ಸಂತೋಷ್ ಯಾವುದೇ. ನಾನು ಯು ಕೆ ಜಿ ಓದುತ್ತೇನೆ. ನಾನು ದ್ರಾಕ್ಷಿ ಆಗಿದ್ದೇನೆ. ನನ್ನ ಫೇವ್ರೆಟ್ ಹಣ್ಣು ದ್ರಾಕ್ಷಿ. ಬಹಳ ರುಚಿಯಾಗಿ ಹಣ್ಣು. ದ್ರಾಕ್ಷಿಗಳು ಗುಂಡವಾಗಿರುತ್ತವೆ, ರಾತ್ರಿಗಳಲ್ಲಿ ಚಿಕ್ಕವಾಗಿರುತ್ತವೆ. Agastya Kiran Kumar. I am mango.
ಹಾಂ.
I am very tasty. My name is Agni Pawar. I am apple. Sunil Devi Sunil Gange. My name is Darshan Karan Khadke. I am.